If they giving 2 hours to 3 hours of the studio schedule ಅಲ್ಲ, that is a very big thing.
Hmm. Yeah.
So for that I really thanks to my all my this Bangalore studio owners.
Studios.
Videos manage ಮಾಡಬೇಕು, ಮತ್ತು ಪ್ರಮೋಷನ್ಸ್ ನೋಡಬೇಕು, ಕೊರಿಯೋಗ್ರಫೀಸ್ ಫಿಕ್ಸ್ ಆಗಬೇಕು. ಸಾಂಗ್ ನಾನು ಸೆಲೆಬ್ರಿಟಿ ಅಂತ ಕನ್ಸಿಡರ್ ಮಾಡೋದಿಲ್ಲ, ಮತ್ತು those were in front of me, they are not also not celebrity for me.
ಬರೋ
It's like they want to learn and they are my it's my responsibility to teach them either reels or personal training or anything.
<laughs> Yeah.
ನನಗೆ I am blessed that I am getting positive comments, I am getting negative comments also. I am blessed for that because there are few artist, there are few people our ಕಂಟೆಂಟ್ಗೆ positive ಬಿಡಿ, ನೆಗೆಟಿವ್ ಕಮೆಂಟ್ ಹಾಕೋರೇ ಇಲ್ಲ. At least people are responding to my comment. Social ಮೀಡಿಯಾದಲ್ಲಿ ನಂಗೆ ಎಲ್ಲ ಸಿಕ್ತು. I met so many this beautiful social media managers.
Hmm hmm.
So ಒಂದು ಹಳ್ಳಿದೊಂದು ಕಾರ್ನರ್ ಹುಡುಗ, if is having talent ಅಲ್ಲ, ಅವನಿಗೆ ಅಪರ್ಚುನಿಟಿ ಇದೆ, ಅವನ ವೀಡಿಯೋಸ್ಗೆ ವ್ಯೂಸ್ ಹೋಗೇ ಹೋಗ್ತದೆ if it is a quality content.
ಹಾ. ನೀವು ಹೇಳ್ದಾಗೇನೆ there is always something to learn. And social ಮೀಡಿಯಾದಲ್ಲಿ ಈಗ ಹೇಗೆ ಅಂದರೆ ಎಷ್ಟೊಂದು ಜನ ಯಾವುದೋ ಒಂದು ಕ್ಯಾರೆಕ್ಟರ್ನ ಹುಡುಕ್ತಿರ್ತಾರೆ ಅವ್ರ ಸ್ಟೋರೀಸ್ಗೆ ಇದಕ್ಕೆಲ್ಲ. ಆ್ಯಂಡ್ I guess ಯಾರೋ ಎಲ್ಲೋ ಕೂತ್ಕೊಂಡು ಮಾಡಿದ್ದು ಯಾವುದೋ ರೀಲ್ ಹೆಂಗೋ ಪೋಸ್ಟ್ ಮಾಡಿದಾಗ ಇವ್ರಿಗದು ಸಿಗುತ್ತೆ ಆ್ಯಂಡ್ ಅದು ಕನೆಕ್ಷನ್ ಆಗುತ್ತೆ.
ಹೌದು, ಎಕ್ಸಾಕ್ಟ್ಲಿ, ಹೌದು.
It builds a network.
hmm
Very beautifully said.
Hmm hmm
And ನೀವು ಇವಾಗ ಮೆನ್ಷನ್ ಕೂಡ ಮಾಡ್ತಿದ್ರಿ ನಿಮ್ಮ ಟೀಮ್ ಬಗ್ಗೆ, ನಿಮ್ಮ ಕೋ ಡಾನ್ಸರ್ಸ್ ಬಗ್ಗೆ, Dance ಪಾರ್ಟ್ನರ್ಸ್ ಬಗ್ಗೆ.
ಹ್ಞೂ ಹೌದು, ಹ್ಞೂ
Please tell us about them.
ಹ್ಞೂ
ಹೇಗೆ ಇವ್ರ ಪರಿಚಯ ಎಲ್ಲ ಆಗಿದ್ದು ಆ್ಯಂಡ್ ನಾವು ನಿಮಗೆ ಹೇಗೆ ಫಾಲೋವರ್ಸ್ ಇಷ್ಟಪಡ್ತಾರೋ, ನೀವು ಯಾವಾಗ ಇವ್ರ ಜೊತೆ Dance ರೀಲ್ ಮಾಡ್ತೀರಾ ಅಂತಲೂ ಕಾಯ್ತಿರ್ತಾರೆ.
ಅದೇ, ಎಸ್, ಹೌದೌದು, exactly. Again social media everything.
Yeah. Hmm.
ಇದಕ್ಕಿಂತ ಮುಂಚೆ ನಂಗೆ ಯಾರ್ದು ಪರಿಚಯನೇ ಇರಲಿಲ್ಲ ಲಿಟ್ರಲಿ.
Hmm. Hmm.
ನನಗೆ ಸುಮಿತ್ ಅಥವಾ ಸಾಧನಾ, ಖುಷಿ I knew her before through reality shows. ಅವ್ಳು ಚಿಕ್ಕ ಹುಡುಗಿರುವಾಗ ಕೂಡ ನಾನು ರಿಯಾಲಿಟಿ ಶೋ ನೋಡಿದ್ದೆ and we used to meet also.
Yeah. Hmm. Hmm.
So Samanvi also. So ಇವರೆಲ್ಲ ನನಗೆ ಸೋಷಿಯಲ್ ಮೀಡಿಯಾ ಥ್ರೂವೇ ಪರಿಚಯ ಆಗಿದ್ದು. ಸೊ ನಂದು ಕ್ಲಾಸಿಗೆ ನಾನು ಕರಿತಿದ್ದೆ, ನಾನೇ ಕರಿತಿದ್ದೆ, ನಾನು ಸುಮ್ಮನೆ ವೀಡಿಯೋಸ್ ಮಾಡೋಣ, ಸುಮ್ಮನೆ ವರ್ಕ್ಶಾಪ್ ಥರನೇ ಒಂದು ವೀಡಿಯೋಸ್ ಮಾಡೋಣ ಅಥವಾ ರೀಲ್ಸ್ ಮಾಡೋಣ, ಆ ಥರದಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು.
Hmm.
ಆ್ಯಂಡ್ ಅದಾದಮೇಲೆ ನನಗೆ I used to get this dance competition judging.
Hmm.
So ಈ ಕಾಲೇಜ್ದು ಅಥವಾ any open dance competition. So ಅವಾಗ ಏನಾಗ್ತಿತ್ತು, ಅವರು ನನಗೆ ಅಫ್ಕೋರ್ಸ್ ಒಂದು ಜಡ್ಜ್ ಅಂದಮೇಲೆ Dance ಮಾಡ್ಲಿಕ್ಕೆ ಕೊಡ್ತಾರೆ, ಹೌದಾ, ಓಕೆ ಇವಾಗ ಜಡ್ಜ್ Dance ಮಾಡ್ಬೇಕಂತ.
Hmm. Hmm.
ಸೊ ನಾನು ಕೆಲವೊಮ್ಮೆ ನಾನು ಒಬ್ಬನೇ ಹೋಗ್ತಿದ್ದಲ್ಲ, ನನಗೆ ಬೋರ್ ಆಗ್ತಿತ್ತು, ಒಬ್ಬನೇ ಬೇಡ ಇವತ್ತು ಇವರನ್ನು ಕರ್ಕೊಂಡು ಹೋಗು, ಫ್ರೀ ಇದ್ದರೆ ಕರ್ಕೊಂಡು ಹೋಗು ಅಂತ. ಸೊ ಹಾಗೆ ಕರ್ಕೊಂಡೋಗಿ ಸುಮ್ಮನೆ ಬಂದರೆ ವೇಸ್ಟ್ ಅಲ್ಲ, Dance ಮಾಡಿ ನೀವು ಸಹ ಅಂತ.
<laughs>
ಸೊ ಮತ್ತೆ ನಂದು ಒಂದು ಕಾನ್ಸೆಪ್ಟ್ ಇತ್ತು, ಓಕೆ ನನಗೆ ಇದು ಮೊದಲಿಂದ ಒಂದು ಆರ್ಥೋಡಾಕ್ಸ್ ಪ್ಯಾಟರ್ನ್ ಇದೆ ಡಾನ್ಸಲ್ಲಿ, ವೇರ್ ಲೈಕ್ ಸೇಮ್ ಕಾಸ್ಟ್ಯೂಮ್ ಹಾಕಬೇಕು ಆ್ಯಂಡ್ ಇದು ಪ್ಲೇಸ್ಮೆಂಟ್ ಎಲ್ಲ ಕೋಆರ್ಡಿನೇಷನ್ Dance ಮಾಡಬೇಕು.
Hmm. Hmm. Hmm.
If you saw my YouTube ka videos, we are not at all coordinated.
Hmm. Hmm.
ನಮ್ಮದು ಎಲ್ಲ ಡಾನ್ಸಸ್ ಕೂಡ ಕೋಆರ್ಡಿನೇಷನ್ ಹುಕ್ ಸ್ಟೆಪ್ ಮಾಡಿ ಬಿಟ್ಟರೆ ಎಂಟೈರ್ Dance ನಾವು ಕೋಆರ್ಡಿನೇಟ್ ಮಾಡೋದಿಲ್ಲ. ಒಬ್ಬರು ಫ್ರಂಟಲ್ಲಿ ಇರ್ತಾರೆ, they do their free styling and ನಾವು ಹಿಂದ್ಗಡೆ ಸಪೋರ್ಟ್ ಮಾಡ್ತಿರ್ತೇವೆ.
Yeah.
ಸೊ this ಏನೋ ನಂಗಿದು ಇದರ ಏನಾಗುತ್ತೆ, you don't feel like ನೀವೊಂದು Dance ಮಾಡ್ತಿದ್ದಾರೆ, you literally playing on the stage.
Yes.
Like ಒಂದು ಸ್ಟೇಜಲ್ಲಿ ಗೇಮ್ ಆಡೋ ಥರ ಒಂದು ಫೀಲ್ ಇರುತ್ತೆ ನಿಮಗೆ. ಸೊ ಈ ಥರ ನಾವು ಸ್ಟೇಜಲ್ಲಿ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಅವಾಗ ಏನು ಪೇಮೆಂಟ್ ಇರಲಿಲ್ಲ, ಅವಾಗ ನನಗೇನೆ ಸಿಗೋದು ಭಾರಿ ಕಷ್ಟದಲ್ಲಿ ಪೇಮೆಂಟ್ ಮಾಡೋ, ಇವ್ರಿಗೆ ಇಲ್ಲಿಂದ ಕೊಡೋದನ್ನ.
Hmm. Hmm.
So I trust me, one year ನನಗೆ ಜಡ್ಜಿಂಗ್ ತುಂಬ ಬರ್ತಿತ್ತು.
ಹಾ.
ಓಕೆ, ಒಂದು ಮಿನಿಮಲ್ ಅಮೌಂಟಿಗೆ ನಾನು ಅವಾಗ ಹಾ ಅಂತ ಹೇಳ್ತಿದ್ದೆ.
ಹ್ಮ್.
ಓಕೆ, ಸಿಗೋದು ಕೆಲಸನೇ ಇಲ್ಲ, ಒಂದು ಯಾವುದೇ ಬಂದರೆ ಹೋಗುದೆ, ಕೆಲವೊಮ್ಮೆ ಫ್ರೀ ಕೂಡ ಹೋಗಿದ್ದೆ ನಾನು.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ಒಂದು ಪರ್ಫಾರ್ಮೆನ್ಸ್. ಸೊ ನಾನೇನು ಮಾಡ್ತಿದ್ದೆ, ಆ ಪರ್ಫಾರ್ಮೆನ್ಸನ್ನು ನಾನು ಯೂಟ್ಯೂಬಲ್ಲಿ ಹಾಕ್ತಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿದ್ದೆ. ಸೊ ಸ್ಲೋಲಿ ಅದು ಒನ್ ಇಯರಲ್ಲಿ ನನಗೆ ಗೊತ್ತಿಲ್ಲದೇನೆ ಜನಗಳ ಮೈಂಡಲ್ಲಿ ಅದು ಪ್ಲಾಟ್ ಫಿಕ್ಸ್ ಆಯ್ತು.
ಹಾ.
ಅಂದರೆ where like Kaushik and Kaushik Suvarna and team, and these people are team mates. And the best part is slowly people started following them.
Yeah!
ಅಂದರೆ ಖುಷಿ ಶೆಟ್ಟಿ, ಸಾಧನಾ, ಸುಮೇಧ್, ಸಮನ್ ಎಲ್ಲರನ್ನು ಸ್ಲೋಲಿ ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಆ್ಯಂಡ್ ಅಗೇನ್ ಖುಷಿದು tiger dance went viral. So ಅದೊಂದು. ಆ್ಯಂಡ್ ಸ್ಲೋಲಿ ಏನಾಯಿತು, people started asking, sir judging ಕರಿತಿರ್ಲಿಲ್ಲ, performance ಕರಿತಿದ್ರು.
hmm. <gasps> Nice.
Somewhere I felt like, oh, did I even lost my job <laughs> because of this?
<laughs>
But the best part is payment.
Yeah, new job.
ಮತ್ತೆ ಇವರು, trust me, <laughs> one year these, especially Samanvi recently join ಆಗಿದೆ, I think ಒಂದು 2 years ಮುಂಚೆ. ಬಟ್ ನಮ್ಮದು ಸ್ಟ್ರಗ್ಲಿಂಗ್ ಫೇಸಲ್ಲಿ these three people, Sumit, Sadhana, Khushi and Nikki, she is in Dubai ನಾವು.
Hmm. ಖುಷಿ. hmm.
ಸೊ ನಾವು ಫೋರ್ ಮೆಂಬರ್ಸ್ ಒಂದು ಒನ್ ಇಯರ್ ಫ್ರೀಗೆ, ಲಿಟ್ರಲಿ ಝೀರೋ ಪೇಮೆಂಟ್ ಕೊಡ್ಲಿಕ್ಕಿಲ್ಲ ಇಲ್ಲಲ್ಲ. ಸೊ ಅಲ್ಲಿಂದ then slowly payment process start ಆಯಿತು. People started paying, like Kaushik ಬಂದು ಶೋಕೇಸ್ ಮಾಡಿ ಇಷ್ಟು ಬಜೆಟ್ ಇದೆ ಅಂತ. Then I started slowly ಒಂದು ಮಿನಿಮಲ್ ಪೇಮೆಂಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ನನಗೇನು ಸಿಗ್ತಿತ್ತು ಅದರಲ್ಲಿ ನಾನು ಶೇರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. Then the best part is today ಇವಾಗ ಹೊರಗಡೆದು ಡಾನ್ಸರ್ಸ್ ಎಷ್ಟು ಅರ್ನ್ ಮಾಡ್ತಾರೆ, my dancers earn 5x than that. So I am happy that okay, people are calling them, and it's for me the graph is huge.
Nice.
ಅಂದರೆ ಮಾರ್ಕೆಟ್ ರೇಟ್ ಏನಿದೆ ಅದಕ್ಕಿಂತ 5x they getting, and I am happy the process.
ಹ್ಮ್.
And best part is ಅವಾಗ ಇರುವ ಮೆಂಟಾಲಿಟಿ ಅವ್ರಿಗೆ ಏನಿತ್ತು, ಅವಾಗ ಅವರಿಗೆ ಇವಾಗ ಕೂಡ ಸೇಮ್ ಮೆಂಟಾಲಿಟಿ ಇದೆ.
ಹ್ಮ್. ಹ್ಮ್.
ಅವ್ರಿಗೇನು ಆಟಿಟ್ಯೂಡ್ ಬಂದಿಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಏನಿಲ್ಲ. They never ask also. ಅಂದರೆ ಈಗ ಶೋಕೆ ಕಾನ್ಸರ್ಟ್ ಬಂದಿದೆ ಅಂತ ಹೇಳಿ ಕಾಲ್ ಮಾಡಿದ್ರೆ, ಸರ್ ಪೇಮೆಂಟ್ ಎಷ್ಟು?
ಹ್ಮ್. No.
They never asked.
Hmm.
ನಾನು ಕೊಡದಿದ್ರು ಕೇಳೋದಿಲ್ಲ ಅವರು. ಇವಾಗಲೂ ಸೇಮ್ ಫೇಸಲ್ಲಿ ಇದ್ದಾರೆ.
Yeah.
ಅಂದರೆ ನಾನು ತುಂಬ ಏನು ಅಬ್ಸರ್ವ್ ಮಾಡ್ತೇನೆ ಅವರನ್ನು, ಅವ್ರಿಗೆ ಗೊತ್ತಿರುವುದಿಲ್ಲ ಅಷ್ಟೇ. ನಾನು ಫಸ್ಟ್ ಅವರನ್ನು ಮೀಟ್ ಆಗುವಾಗ ಕೌಶಿಕ್ ಸರ್ ಹೇಗಿದ್ರು, The way ಅವರು ನನ್ನನ್ನು ಹೇಗೆ ಟ್ರೀಟ್ ಮಾಡ್ತಿದ್ರು, ಇವಾಗಲೂ ಸೇಮ್ ಟ್ರೀಟ್ ಮಾಡ್ತಾರೆ With the same respect.
<chuckles> Hmm. Hmm. Yeah.
ಇವಾಗೇನು ರೆಸ್ಪೆಕ್ಟ್ ಜಾಸ್ತಿ ಆಗಲಿಲ್ಲ, ವೇರ್ ಲೈಕ್ ಫಾಲೋವರ್ಸ್ ಬಂದರೆ ತುಂಬ ರೆಸ್ಪೆಕ್ಟ್ ಕೊಡಬೇಕು, ತುಂಬ ಬಕೆಟ್ ಹಿಡಿಬೇಕು.
No.
No, ಮೊದಲಿಂದಾನು ಸೇಮ್ ರೆಸ್ಪೆಕ್ಟ್ ಇತ್ತು, ಇವಾಗಲೂ ಸೇಮ್ ರೆಸ್ಪೆಕ್ಟ್ ಇದೆ. ಅದು ಕಡಿಮೆನೂ ಆಗಲಿಲ್ಲ, ಅದು ಜಾಸ್ತಿನೂ ಆಗಲಿಲ್ಲ.
Yeah.
So that is a best part of their character, no. And every ಫೇಸಲ್ಲಿ we have a conversation about performance. ನಾವು ಮತ್ತೆ ಪರ್ಸ್ನಲಿ ಯಾರು ಕನೆಕ್ಟೆಡ್ ಇಲ್ಲ.
Hmm.
Many people will think that ನಾನು ಮತ್ತೆ ಸಾಧನಾ they we are committed because of a videos and videos ಕಾಣಿಸ್ತಾ ಇದೆ.
ಹಾ.
ಆ್ಯಂಡ್ ಕೆಲವರು ಒಂದು ಚಾನಲ್ ಏನಾಗಿದೆ ಅಂದರೆ ನಾವು ಮದುವೆ ಆಗಿದೆ ಅಂತ ತಿಳ್ಕೊಂಡಿದ್ರು, and they offered a show for us. Like ನಮಗೊಂದು ಅದೊಂದು ಮ್ಯಾರಿಡ್ ಕಪಲ್ ಒಂದು ಶೋ ಬರ್ತದೆ ಅದು ಕನ್ನಡ ಚಾನಲ್ಸಲ್ಲಿ.
ಓಹ್!
ಸೊ ಅದು ಕಂಟೆಸ್ಟೆಂಟ್ ಕರೆದಿದ್ರು.
ನಾನು ಹೇಳ್ದೆ, ಇಲ್ಲ, ನಾ ಮದುವೆ ಆಗಿಲ್ಲ ಅಂತ ಹೇಳ್ದೆ. ಅದಾದ್ಮೇಲೆ ವೆರಿ ನೆಕ್ಸ್ಟ್ ನಾನು ಸಾಧನಾ ಕಾಲ್ ಮಾಡಿ ಹೇಳ್ದೆ, ಸಾಧನಾ, ಈ ಥರ ಶೋ ಬಂತು, ಇದು ಪರ್ಟಿಕ್ಯುಲರ್ ಚಾನಲ್ ಇಂದ ಶೋ ಬಂದಿದೆ, ಮಾಡುದಾ? ಹಾ, ಮಾಡು ಮಾಡು, let's go. ಎಂತ ಮಾಡುದು, ನಂಗೆ ಮತ್ತೆ ನಿಮಗೆ ಮದುವೆ ಆಗ್ಬೇಕು ಈ ಶೋ ಮಾಡ್ಬೇಕಾದ್ರೆ. ಸೊ ಅಂದ್ರೆ ನನಗೆ ಮತ್ತೆ ಈ ಮಕ್ಳಿಗೆ ಏನಿದೆ, we have almost 5 to 6 years of age gap, okay?
Yeah.
ನನಗೆ ಅವ್ರ ಮಕ್ಕಳು ಥರ, ಓಕೆ.
Mm.
ನನಗೆ ಅವ್ರ ಮೇಲೆ ಏನು I don't have any connection also. For me is like they work for me, they dance for me, and ನನ್ನ ಜೊತೆ ಕಾಂಟೆಂಟ್ ಮಾಡ್ತಾರೆ, that's it. And ನಾವು ಬೇರೆ ಹೊರಗಡೆ ಎಲ್ಲೂ ಮೀಟ್ ಆಗೋದಿಲ್ಲ.
Yeah.
If there is a project, we'll meet.
Yeah.
ಇದು ಕಾನ್ಸರ್ಟ್ ಇದೆ, ಪ್ರಾಕ್ಟೀಸ್ ಇದೆ, ಈ ಶೂಟ್ ಇದೆ, ಅದಕ್ಕಿಂತ 3 ಡೇಸ್ ಮುಂಚೆ ಮೀಟ್ ಆಗ್ತೇವೆ, ಪ್ರಾಕ್ಟೀಸ್ ಅಥವಾ ಪ್ರಿಪ್ರೇಷನ್ಸ್ ಮಾಡ್ತೇವೆ, we'll chill somewhere, done. No personal meeting, no vacations, nothing.
Yeah.
So it operates like that. ನಾನು ಆ ಸಿಸ್ಟಮನ್ನು ಅಷ್ಟೇ ಇಟ್ಟಿದ್ದೇನೆ, ಲಿಮಿಟಲ್ಲಿ ಇಟ್ಟಿದ್ದೇನೆ, ಎಷ್ಟು ಬೇಕು ಅಷ್ಟು.
Mm.
ಅದು ನನಗೆ ಅವರಿಲ್ಲದೆ ಆಗೋದಿಲ್ಲ, ಅದು ನಾನಿಲ್ಲದೆ ಅವ್ರಿಗೆ ಆಗೋದಿಲ್ಲ, ಅದೆಲ್ಲ. ನಾನು ಅವ್ರಿಗೆ ಪರ್ಸನಲ್ ಇವೆಂಟ್ ಬಂದರೆ ಹೋಗಿ.
Yeah.
If you are getting personal event, workshop, guest appearance, anything, go. I am not your boss, not at all. ನನಗೆ ಅದು ಬಾಸ್ ಅಂತ ತಗೊಳ್ಳೋದು ನನಗೆ I am not able of doing that, and ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ, ಅದು ನನಗೆ ಟೈಮ್ ಕೂಡ ಇಲ್ಲ ಅದಕ್ಕೆ. You do your own thing, you take your own events, but ಎಲ್ಲಾದ್ರು ಪ್ರಾಬ್ಲಮ್ ಆದರೆ, ಪೇಮೆಂಟ್ಸ್ ಪ್ರಾಬ್ಲಮ್ ಆದರೆ, ಕ್ಲೈಂಟ್ ಏನಾದ್ರು ಪ್ರಾಬ್ಲಮ್ ಆದರೆ, call me.
Yes. Yeah.
I try my best at least.
<laughs> Very sweet support.
So it's like that. ಅಂದರೆ ಮಕ್ಕಳಲ್ಲ, they don't know.
ಅಂದ್ರೆ
ಅಷ್ಟೇ. ನಾನೇನು ಅವರನ್ನು ಹಿಡ್ದಾಕಿಲ್ಲ. ನಾನು I usually tell them, we are not team, we are not at all team, we are working for the project, not even the purpose. It's a project. ಈ ಪ್ರಾಜೆಕ್ಟಿಗೆ ಬನ್ನಿ, ನಿಮ್ಗೆ ಇಷ್ಟು ಪೇಮೆಂಟ್ ಇದೆ, ನಾನು ಆನ್ ಟೈಮ್ ಪೇಮೆಂಟ್ ಕೊಡ್ತೇನೆ, ಹೋಗಿ, ಮುಗೀತು. ಅದು ಬಿಟ್ಟು ನನ್ನ ಹತ್ರ ಪರ್ಮಿಷನ್ ಕೇಳಬೇಕು ಹೋಗುವಾಗ, ಅದೆಲ್ಲ ಎಂತೆಲ್ಲ. ಹೋಗಿ ನೀವು ಪ್ರಾಜೆಕ್ಟ್ ಮಾಡ್ಕೊಂಡು, ಪ್ರಾಬ್ಲಮ್ ಆದರೆ ಹೇಳಿ, ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ಹೆಲ್ಪ್ ಮಾಡ್ತೇನೆ, if I am having time.
<laughs>
So ನನ್ನ ಟೀಮ್ ಬಗ್ಗೆ ಇಷ್ಟೇ ಇರೋದು.
Yeah.
ಅಂದರೆ ಆ್ಯಂಡ್ the best part is, ಒಂದು ಫೇಸಲ್ಲಿ ಅವ್ರು ಫ್ರೀಗೆ Dance ಮಾಡಿದ್ದಾರೆ ನನಗೆ. So now it's my time to return ಅಲ್ಲ.
Mm.
ಸೊ ನನಗೆ ಏನು ಸಿಗ್ತದೆ ಅದರಲ್ಲಿ ನಾನು almost will share and will have a proper quotation for that.
Yeah.
ಹಾಗೆ. So this is all about team.
Yeah. And ತುಂಬಾ I guess very well balanced personal and professional, ಅಂದ್ರೆ ಪರ್ಟಿಕ್ಯುಲರ್ಲಿ ನಿಮ್ಮ Dance ಪಾರ್ಟ್ನರ್ಸ್ ರಿಲೇಟೆಡ್ ಆಗಿ ಹೇಳ್ತಾ ಇರೋದು ಇದು ತುಂಬಾ ಚೆನ್ನಾಗಿ ಒಂದು ನೀಟ್ ಲೈನ್ ಕ್ರಿಯೇಟ್ ಮಾಡಿದ್ರೆ, and that line is equally respected by all.
ಹಾಂ, ಹೌದೌದು, ಹಾಂ, ಎಸ್ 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 <laughs> ಹಾಂ, Exactly.
Very nice.
I don't mess. ಅಂದರೆ Mix ಆದರೆ ಮೆಸ್ ಆಗೋದು ಯಾವಾಗಲೂ.
Yeah.
So ನನಗೆ ಹಾಂ, Exactly.
And this should go for a long way. Yeah.
And ನನಗೆ ಅದು ಕೂಡ ಇದೆ. ನನಗೆ ನಾನು ಅವ್ರ ಹತ್ರ ಹೇಳ್ತೇನೆ, ನನಗೆ ತುಂಬ ಲಾಂಗ್ ವೇ ಹೋಗ್ಲಿಕ್ಕಿಲ್ಲ.
<laughs> ಅಂದ್ರೆ at least this bond of understanding ಇದೆಯಲ್ಲ ಪ್ರೊಫೆಷನ್ ಬಗ್ಗೆ.
bond ಹೌದು, ಯಾ, ಬಾಂಡ್ ನನಗೆ ಅಷ್ಟೇ. ಅದು ಬಿಟ್ಟು ನನಗೆ ಇದೊಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕು ಗ್ರೂಪ್, ಅದೆಲ್ಲ ನನಗೆ ಎಂತ ಇಲ್ಲ.
Yeah.
ನನಗೆ ಬೋರ್ ಆಗ್ತದೆ.
<laughs>
ನನಗೆ ಈಗೇನು ಪ್ಯಾಟರ್ನ್ ಮಾಡ್ತಿದ್ದೇವೆ, ನೆಕ್ಸ್ಟ್ ಇಯರ್ ಅದನ್ನೇ ಮಾಡಿ ನನಗೇನೆ ಬೋರ್ ಆಗ್ತದೆ. I'm like, ನಾವು ಸೇವ್ ಮಾಡ್ತಿದ್ದೇವೆ, either we'll have to do something fresh or don't do it.
Yeah. Don't
ಸುಮ್ಮನೆ ಅದನ್ನೇ ಮಾಡೋದೆಷ್ಟು? So for me it's like that.
And I guess ನಿಮ್ಮಿಂದ ಈ ಇಂಟರ್ವ್ಯೂನ ಯಾರು ನೋಡಿದ್ರೆ maybe this will be something they can implement ಅವ್ರವರ ಒಂದು ಟೀಮ್ಸ್ ಅಲ್ಲೂ ಕೂಡ.
ಹಾಂ, S.
I feel it's a very good influence ನಿಮ್ ಕಡೆಯಿಂದ
ಹಾಂ, ಯಾ, ಹೌದು, but everyone has their own thought ಅಲ್ಲ. ಸೊ ನಾನು ನಂದು ಥಾಟ್ರೇ ರೈಟ್ ಅಂತ ಹೇಳ್ತಿಲ್ಲ.
also. Yeah.
ನನಗೆ ನಂದು ಸಿಚುವೇಶನ್ಗೆ and for my people it might be right.
It helps.
So ಎಲ್ಲರೂ ಅದನ್ನೇ ಡೈರೆಕ್ಟಾಗಿ ಅಪ್ಲೈ ಮಾಡಿ ಸುಮ್ಮನೆ ಅವ್ರ ಎಕೋಸಿಸ್ಟಮ್ ಬ್ರೇಕ್ ಆಗಬಾರ್ದಲ್ಲ, <laughs> ರೈಟ್?
<laughs>
ಒಮ್ಮೆಲೆ ಸೂಪರ್ ಕೂಲ್ ಆದರೆ it will be mysterious also, ಏನಾಯ್ತು ಇವನ್ಗೆ ಅಂತ, <laughs> Right?
Yeah. <laughs> Very right. And it's a nice, ನನಗಂತೂ ತುಂಬ ನಿಮ್ಮ ಅಂದರೆ ಪರ್ಟಿಕ್ಯುಲರ್ಲಿ ನಿಮ್ಮ ಟೀಮ್ನ ಈ ಒಂದು ಎಥಿಕ್ಸ್ ವರ್ಕ್ ಏನಿದೆ, ವರ್ಕ್ ಎಥಿಕ್ಸ್ ಏನಿದೆ, it's very very nice.
ಯಾ,
And also actually ನೀವು ಹೇಳ್ತಿದ್ರಿ ಫಿಲ್ಮ್ ಮೇಕಿಂಗ್ ಕಲ್ತಿದ್ದು ಅಂತ, ಡೈರೆಕ್ಷನ್ ಇರಬಹುದು ಅಥವಾ something into film making.
ಹೌದು
ಈವನ್ ನೀವು ಎಡಿಟಿಂಗ್ ಮಾಡೋಕ್ಕೆ ಅಂತ ಇಳಿದಿದ್ರು ಸಹ ಈಗ ಒಂದು ಎಕ್ಸ್ಪೀರಿಯನ್ಸ್ ಥ್ರೂ ಡೈರೆಕ್ಷನ್ ಮಾಡೋದ್ರಲ್ಲಿ ಇದರಲ್ಲೆಲ್ಲ you will have your own interests.
ಹೌದು, ಹಾಂ, ಹೌದು, Yes, yeah, ಹಾಂ, No, not at all, no.
Are you interested towards direction or anything?
ಅಂದರೆ ನನಗೆ ಬರ್ತದೆ, ಒಂಚೂರು ಏನೋ ಬರ್ತದೆ ಕೆಲಸ ಬಿಟ್ಟರೆ ನನಗೆ ಅದು ನನಗೆ ಮೂವಿ ಮಾಡಬೇಕು, ಅದು ಮಾಡಬೇಕು ನಂಗೆ ಇಲ್ಲ ಆ್ಯಕ್ಚುಲಿ. ನಾನು ಅಷ್ಟು ಆಮೇಲೆ ಲೇಜಿ ಗಾಯ್, ಸತ್ಯ ಹೇಳ್ದೆ. ಈಗ ಇಂಟರ್ವ್ಯೂ ಮುಗೀತಾ ನಾನು ಹೋಗಿ ಮಲಗ್ತೇನೆ, ಅಥವಾ ನಾನು ಯಾವುದೋ ಒಂದು ಕ್ಯಾಫೇಲಿ ಕೂತ್ಕೊಳ್ತೇನೆ. ನನ್ನ ಸ್ಟೋರಿ ನೋಡಿ, ನಾನು ಸ್ನ್ಯಾಪ್ಚಾಟ್ ಎಲ್ಲ ನೋಡಿದ್ರೆ ಗೊತ್ತಾಗ್ತದೆ, ಈಗ ಕ್ಯಾಫೇಲಿ ನಾನು ಲೇಜಿ ಗಾಯ್ ಸೀರಿಯಸ್ಲಿ. ನಾ ಅಷ್ಟು ಇಲ್ಲ, ಅಷ್ಟು ಅಂಬಿಯಸ್ ಇಲ್ಲ. ಒಂದು ಪ್ರಾಜೆಕ್ಟ್ ಬಂದರೆ ಡೆಡ್ಲೈನ್ಸ್ ಇದ್ದರೆ ಅಲ್ಲಿ ಕ್ಲಿಯರ್. ಆದರೆ ಕೌಶಿಕ್ ಇವತ್ತು ಸ್ಕ್ರಿಪ್ಟ್ ಕೊಡಬೇಕಂತ ಹೇಳಿದ್ರೆ ನನಗೆ, ಆದರೆ ನಾನು ಇಷ್ಟು ಡೆಡ್ಲೈನ್ಸ್ ನಾನು ಕ್ಲಿಯರ್ ಮಾಡ್ತೇನೆ. ಆ ಸ್ಕ್ರಿಪ್ಟ್ ಕೂಡ ನಾನು ಹೀಗೆ ಲೇಸಿಯಲ್ಲಿ ಮಾಡೋದು, ಒಂದಾ ಮನೇಲಿ ಹೀಗೆ ಕೂತ್ಕೊಂಡು ಸ್ಕ್ರಿಪ್ಟ್ ಬರೀತಿರ್ತೇನೆ, ಯಾವುದೋ ಕ್ಯಾಫೇಲಿ ಕೂತ್ಕೊಳ್ತೇನೆ.
Yeah.
So I operate randomly. ಕೆಲವೊಮ್ಮೆ ಏನಾಗ್ತದೆ ಗೊತ್ತಾ, ನನಗೆ ನಾಳೆ ಒಂದು ಆಫ್ಟರ್ನೂನ್ ಡೆಡ್ಲೈನ್ ಇದೆ, ನನಗೆ ಅದು ಮೂಡ್ ಬಂದರೆ ಬರೀಲಿಕ್ಕೆ ಆಗೋದಲ್ಲ. I am that mad. ಈಗ ಮೂಡೇ ಬರಲಿಲ್ಲ, ಹಾಗೆ ಇಲ್ಲ, ನನಗೆ ಅದು ಥಾಟ್ ಬರ್ಬೇಕು ತಲೆಗೆ, then I start working. No, ಸಂಜೆ 9 o'clock, 10 o'clock ಆಯಿತು, 11 o'clock ಆಯಿತು, ಇನ್ನೂ ಬರಲಿಲ್ಲ, ನಾಳೆ ಸಬ್ಮಿಷನ್ ಇದೆ. I'll get up and I'll go to airport. Okay, I love Bangalore airport, by the way. Okay, I'll sit in some cafe in airport.
Oh, me too. Me too, me too.
I love that ambience. Okay, and every month ನಾನು ಮಂಗಳೂರು ಟ್ರಾವೆಲ್ ಮಾಡ್ತೇನಲ್ಲ, so I have that connection.
ಹಾ.
ಏನೋ ಈಗ ಹೇಗಾಗಿದೆ ಅಂದರೆ I know almost everyone in the airport. Okay, so ಅವರೆಲ್ಲರೂ ನೋಡ್ತಿದ್ರು, ಎಸ್ಪೆಷಲಿ ಮ್ಯಾಂಗ್ಳೂರ್ ಏರ್ಪೋರ್ಟ್. ಓಕೆ, ಅವರು ಈ ಒಂದು ಫೇಸಲ್ಲಿ ಇವಾಗ ಓಕೆ, ಬಟ್ ಲಾಸ್ಟ್ ಇಯರ್ ಅಲ್ಲ, ಅದಕ್ಕಿಂತ ಲಾಸ್ಟ್ ಇಯರ್ ನಾನು ಅವಾಗ ಬೆಂಗಳೂರು ಶಿಫ್ಟ್ ಆಗಿರಲಿಲ್ಲ.
ಹಾ.
ಎವ್ರಿ ವೀಕೆಂಡ್ ನಾನು ಬೆಂಗಳೂರಲ್ಲಿ ಇರ್ತದೆ ವರ್ಕ್ಶಾಪ್ಗೆ. They'll be like security ಚೆಕ್ಕಲ್ಲಿ, sir ನೀವು ಲಾಸ್ಟ್ ಸ್ಯಾಟರ್ಡೆ ಬಂದಿದ್ರಲ್ಲ ಅಂತ, ನೆಕ್ಸ್ಟ್ ಸ್ಯಾಟರ್ಡೆ ಕೂಡ ಬರ್ತೇನೆ.
<laughs> ಅದ್ರ ನೆಕ್ಸ್ಟ್ ಸ್ಯಾಟರ್ಡೆ ಕೂಡ ಬಂದೆ.
ಅವರಿಗೆ ಅಂದ್ರೆ Mangalore airport it's my own place, right? ಅವರಿಗೆ ನೋಡಿ ನೋಡಿ ಬೋರ್ ಆಗಿದೆ, ಇವನು ಬರ್ತಿರ್ತಾನೆ every month.
ಯಾ.
I'll go, okay, monthly once ಹೋಗ್ತೇನೆ ನಾನು ಫ್ಯಾಮಿಲಿ ನೋಡ್ಲಿಕ್ಕೆ or any projects or something.
ಹಾ. yeah.
So ನಾನು ಹಾಗೆ ಅಂದರೆ ಈಗ ನನಗೆ I want to operate chill. ನಂಗೆ ಅದು ಟೆನ್ಷನ್ ಟೆನ್ಷನ್ ಅಂದರೆ ಡೈರೆಕ್ಟರ್ ಕೆಲಸ ಟೆನ್ಷನ್ ಅಂತ ಹೇಳೋದಲ್ಲ, ಬಟ್ ನನಗೆ ಇಷ್ಟೇ ಆಗೋದು. So I do only this much.
Yeah.
So ಇದಕ್ಕಿಂತ ಮೊದಲು I used to work productions also. ಇದೆಲ್ಲ ಐಡಿಯಾ ಬಂದದ್ದು ನನಗೆ ಪ್ರೊಡಕ್ಷನ್ಸಲ್ಲಿ.
ಹಾ ಹಾ.
So the opportunity, especially production in opportunity ಇದೆ ಆ್ಯಂಡ್ the journey ಇದೆ. I should thanks to Pramod sir ಅಂತ, ಪ್ರಮೋದ್ ಸರ್ ಇದ್ದಾರೆ. ಸೊ he Now he runs production line production company called CapCut ಅಂತ, ಕ್ಲಾಪ್ ಕಟ್ ಅಂತ.
ಹ್ಮ್.
So you know that guy, usually ಇಂಡಸ್ಟ್ರಿಲಿ ಒಂದು ಡಾಟ್ ಇದೆ, ಬ್ಲ್ಯಾಕ್ ಡಾಟ್ ಇದೆ, ಅಂದರೆ ಪೇಮೆಂಟ್ಸ್ ಪ್ರೊಡಕ್ಷನ್ಸ್ ಅವರು ಪೇಮೆಂಟ್ ಮಾಡೋದಿಲ್ಲ, ಆನ್ ಟೈಮ್ ಮಾಡೋದಿಲ್ಲ ಅಂತ. But he proved wrong.
Wrong.
ನನಗೆ ಇದುವರೆಗೆ ನಾನು ಅವ್ರ ಜೊತೆ ಏನೆಲ್ಲ ಪ್ರಾಜೆಕ್ಟ್ ಮಾಡಿದ್ದೇನೆ as assistant director, in celebrity management, in the casting department or in any department.
hmm.
And the best part is ನಾನು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೂಡ ವರ್ಕ್ ಮಾಡಿದ್ದೆ.
<laughs>
ಓಕೆ, ಎಲ್ಲಿವರೆಗೆ ಅಂದರೆ ಸೆಲೆಬ್ರಿಟಿ ಮ್ಯಾನೇಜ್ಮೆಂಟಲ್ಲಿ ಸೆಲೆಬ್ರಿಟೀಸ್ ಇರ್ತಾರಲ್ಲ, ಅವ್ರದ್ದು ಅವ್ರು ಏನು ತಿಂತಾರೆ, ಅವ್ರು ಎಷ್ಟು ಗಂಟೆ ಬರ್ತಾರೆ, ಅವ್ರದ್ದೆಲ್ಲ ನಾನೇ ಆಪ್ರೇಟ್ ಮಾಡಿ ನಾನೇ ಲೈನ್ ಅಪ್ ಮಾಡ್ತಿದ್ದೆ.
ಹಾ.
So I was doing that also, and next day I was doing assistant direction work also.
hmm.
ಅದ ನೆಕ್ಸ್ಟ್ ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಕೂಡ ವರ್ಕ್ ಮಾಡ್ತಿದ್ದೆ. ಸೊ ನಂಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಆ ಪ್ರೊಡಕ್ಷನ್ಸಲ್ಲಿ. So Pramod sir is a key for that. So ಇವಾಗಲೂ we are in touch.
ಹ್ಮ್.
So ಇವಾಗ ಅಂದರೆ ರೆಗ್ಯುಲರ್ ಆಗಿ ನಂಗೆ ವರ್ಕ್ ಮಾಡಲಿಕ್ಕೆ ಆಗ್ತಾಯಿಲ್ಲ because of my own projects. But so he proved literally wrong. ಅಂದರೆ ಶೂಟ್ ಆಯಿತಾ, ನೆಕ್ಸ್ಟ್ ಡೇ ಪೇಮೆಂಟ್ ಬಂದಾಯಿತು.
ಯಾ.
ಈ ಡಾನ್ಸರ್ಸ್ ಆಗಿರ್ಬೋದು, ಅದು ಯಾವುದೇ ನಂದು ಓನ್ ಪೇಮೆಂಟ್ ಆಗಿರ್ಬೋದು, ನೆಕ್ಸ್ಟ್ ಡೇ ಬಂದಾಯಿತು. ಇಲ್ಲದಿದ್ರೆ ಕೌಶಿಕ್ ಒನ್ ವೀಕಲ್ಲಿ ಹಾಕ್ತಾನೆ, ಒನ್ ವೀಕಲ್ಲಿ ಹಾಕಿ ಆಯಿತು. ಸೊ the word, ನಾನು ಮತ್ತೆ ಬೇರೆ ಯಾವುದು ಪ್ರೊಡಕ್ಷನ್ ವರ್ಕ್ ಮಾಡಲಿಲ್ಲ. ಓಕೆ, ಇವರದ್ದು ಕನೆಕ್ಷನ್ ನನಗೆ ಬಂದದ್ದು ಮುಂಬೈ ಪ್ರೊಡಕ್ಷನಿಂದ. So it's a chain.
hmm.